ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ರಚನೆ ಮತ್ತು ಸಂಘಟನೆ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಅದನ್ನು ಇವತ್ತು ನೋಡಿಕೊಳ್ಳುವ. ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್. ಈ ಸುಪ್ರೀಂ ಕೋರ್ಟಿನ ಅಧಿಕಾರ ಕಾರ್ಯಗಳೇನು, ಅದರ ರಚನೆ ಹೇಗೆ, ಅದು ಯಾವ ರೀತಿಯ ಒಂದು ನೇಮಕವನ್ನು ಮಾಡ್ತಾರೆ, ಅದನ್ನೆಲ್ಲವನ್ನು ಕೂಡ ಇದರಲ್ಲಿ ತಿಳ್ಕೊಳ್ಳುವ. ಇದು ಸರ್ವೋಚ್ಚ ನ್ಯಾಯಾಲಯದ ರಚನೆ ಮತ್ತು ಸಂಘಟನೆ. ಅದೇ ರೀತಿ ಉಚ್ಚ ನ್ಯಾಯಾಲಯದ ಕೂಡ ಇದೆ. ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್ನ ಬಗ್ಗೆ ಹೇಳುವಂಥದ್ದು, ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್ನ ಬಗ್ಗೆ ಹೇಳುವಂಥದ್ದು. ಮೊದಲಿಗೆ ನಾವು ಸುಪ್ರೀಂ ಕೋರ್ಟ್ ಅಂದರೆ ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ತಿಳ್ಕೊಳ್ಳುವ. ಈ ಒಂದು ನ್ಯಾಯಾಲಯ ಇದೆಯಲ್ಲ, ಅದು ಅತ್ಯುನ್ನತ ನ್ಯಾಯಾಲಯ ಆಗಿರುವಂಥದ್ದು. ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳಿದ ಕೂಡಲೇ ನಮಗೆ ತಕ್ಷಣ ಏನು ಅಂತ ಗೊತ್ತಾಗೋದಿಲ್ಲ. ಸುಪ್ರೀಂ ಕೋರ್ಟ್ ಅಂತ ಹೇಳಿದ ಕೂಡಲೇ ನಾವು ಹೆಚ್ಚಾಗಿ ಕೇಳಿರ್ತೇವಲ್ವ, ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಏನು ನಮ್ಮ ಅತ್ಯುನ್ನತ ನ್ಯಾಯಾಲಯ ಆಗಿರುವಂಥದ್ದು. ಅದಕ್ಕೆ ಕನ್ನಡದಲ್ಲಿ ನಾವು ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳುವಂಥದ್ದು. ಈ ಒಂದು ಸರ್ವೋಚ್ಚ ನ್ಯಾಯಾಲಯವನ್ನು ಯಾವ ರೀತಿ ರಚನೆ ಮಾಡ್ತಾರೆ, ಯಾವ ರೀತಿ ಅದರ ಸಂಘಟನೆ ಮಾಡ್ತಾರೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಈ ಸುಪ್ರೀಂ ಕೋರ್ಟ್ನ ರಚನೆ ಇದೆಯಲ್ಲ, ಅವರ ನ್ಯಾಯಾಧೀಶರ ಸಂಖ್ಯೆ ಎಷ್ಟು, ನೇಮಕಾತಿ, ಅರ್ಹತೆ, ಅಧಿಕಾರದ ಅವಧಿ ಏನು, ಅವರನ್ನು ಯಾವ ರೀತಿ ಕೆಲಸದಿಂದ ತೆಗೆದುಹಾಕುವಂಥದ್ದು, ವಜಾ ಮಾಡುವಂಥದ್ದು, ಅದು ಅವರ ವೇತನ ಎಷ್ಟು, ಸಂಬಳ ಎಷ್ಟು ಬರ್ತದೆ ಅವರಿಗೆ, ಹಾಗೆಯೇ ಸೇವಾ ಷರತ್ತುಗಳೇನು ಎಂಬುದನ್ನೆಲ್ಲ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಈಗ ನಮಗೆ ಎಲ್ಲ ಕೂಡ ಗೊತ್ತಾಗ್ತಾ ಹೋಗ್ತದೆ. ನೋಡಿ, ಸುಪ್ರೀಂ ಕೋರ್ಟಿನಲ್ಲಿ ಮುಖ್ಯ ನ್ಯಾಯಾಧೀಶ ಮತ್ತು 30 ನ್ಯಾಯಾಧೀಶರು, ಇತರ ನ್ಯಾಯಾಧೀಶರು ಇರ್ತಾರೆ. ಒಬ್ಬರು ಜಡ್ಜ್, ಒಬ್ಬ ಮುಖ್ಯ ಜಡ್ಜ್ ಆಗಿರುವಂಥವರು ಅಂದರೆ ಮುಖ್ಯ ನ್ಯಾಯಾಧೀಶರು, ಉಳಿದಂತಹ 30 ನ್ಯಾಯಾಧೀಶರುಗಳು ಅಲ್ಲಿರ್ತಾರೆ ಸುಪ್ರೀಂ ಕೋರ್ಟಲ್ಲಿ. ಒಟ್ಟು 31, ಒಬ್ಬ ಮುಖ್ಯ ನ್ಯಾಯಾಧೀಶ, ಇನ್ನುಳಿದದು ಒಟ್ಟು 30 ಇತರ ನ್ಯಾಯಾಧೀಶರು. ಒಟ್ಟು 31 ನ್ಯಾಯಾಧೀಶರನ್ನು ಒಳಗೊಂಡಿರುವಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಂಖ್ಯೆಯನ್ನು ಗೊತ್ತುಪಡಿಸುವ ಅಧಿಕಾರವನ್ನು ಸಂವಿಧಾನವು ಸಂಸತ್ತಿಗೆ ನೀಡಿದೆ. ಸಂಸತ್ತು ಮಾಡುವಂಥದ್ದು ಅಂದರೆ ಎಷ್ಟು ನ್ಯಾಯಾಧೀಶರಿರಬೇಕು ಸುಪ್ರೀಂ ಕೋರ್ಟಲ್ಲಿ, ಯಾಕಂದರೆ ಇದು ಗೌರ್ಮೆಂಟ್ ಜಾಬ್, ಅಂದರೆ ಗೌರ್ಮೆಂಟ್ ಕೆಲಸ ಆಗಿರುವಂಥದ್ದು, ಅಥವಾ ಗೌರ್ಮೆಂಟ್ ಸಂಬಳವನ್ನು ಕೊಡುವಂಥದ್ದಾದ್ದರಿಂದ ಇಲ್ಲಿ ಏನು ಮಾಡ್ತಾರೆ ಅಂದರೆ ಸಂಸತ್ತಿಗೆ ಆ ಅಧಿಕಾರ ಇದೆ, ಎಷ್ಟು ಜನ ನ್ಯಾಯಾಧೀಶರಿರಬೇಕು ಸುಪ್ರೀಂ ಕೋರ್ಟಲ್ಲಿ ಎನ್ನುವಂತಹ ಒಂದು ನಿರ್ಧಾರವನ್ನು ಯಾವುದು ಸಂವಿಧಾನವು ಸಂಸತ್ತಿಗೆ ನೀಡಿದೆ. ನ್ಯಾಯಾಧೀಶರ ಸಂಖ್ಯೆಯನ್ನು ಹೆಚ್ಚಿಸ್ಬೋದು, ಕಡಿಮೆ ಮಾಡ್ಬೋದು. ಆ ಒಂದು ಅಧಿಕಾರ ಯಾರಿಗಿದೆ? ಸಂಸತ್ತಿಗೆ ಇರುವಂಥದ್ದು. 31 ನ್ಯಾಯಾಧೀಶರು ಬೇಕು, 30 ನ್ಯಾಯಾಧೀಶರು ಬೇಕು, 29 ನ್ಯಾಯಾಧೀಶರು ಬೇಕು, ಈ ರೀತಿ ಹೆಚ್ಚು ಕಡಿಮೆ ಮಾಡುವಂತಹ ಅಧಿಕಾರ ಇರುವಂಥದ್ದು ಸಂಸತ್ತಿಗೆ. ಅದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ಎಷ್ಟು ಸಂಖ್ಯೆಯಲ್ಲಿ ಇರಬೇಕು ಎನ್ನುವಂತಹ ಒಂದು ಲೆಕ್ಕವನ್ನು ಕೊಡುವಂಥದ್ದು.
ನ್ಯಾಯಾಧೀಶರ ನೇಮಕಾತಿ. ಮೊದಲನೇದಾಗಿ ನಾವು ಸುಪ್ರೀಂ ಕೋರ್ಟ್ ಅಂತ ಬಂದ ಕೂಡಲೇ ಆ ಕೋರ್ಟಲ್ಲಿ ನ್ಯಾಯಾಧೀಶರ ನೇಮಕಾತಿ ಮಾಡಬೇಕಲ್ವ? ಯಾವ ರೀತಿ ನೇಮಕಾತಿಯನ್ನು ಮಾಡ್ತಾರೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಸುಪ್ರೀಂ ಕೋರ್ಟ್ ಎಲ್ಲ ನ್ಯಾಯಾಧೀಶರನ್ನು ರಾಷ್ಟ್ರಪತಿಯು ನೇಮಕ ಮಾಡ್ತಾರೆ. ಈ ರಾಷ್ಟ್ರಪತಿಯು ನಮ್ಮ ಪ್ರಧಾನಮಂತ್ರಿಯನ್ನು ಕೂಡ ನೇಮಕ ಮಾಡುವುದು ರಾಷ್ಟ್ರಪತಿ. ಅದೇ ರೀತಿ, ಯಾಕಂದರೆ ಅವರಿಗೆ ಅದು ಆ ಒಂದು ಸ್ಥಾನ ಇದೆ, ಮುಖ್ಯವಾದ ಸ್ಥಾನವಾಗಿರುವಂಥದ್ದು. ಅಂದರೆ ಭಾರತದ ಪ್ರಥಮ ಪ್ರಜೆ ರಾಷ್ಟ್ರಪತಿ, ಅವರು ಪ್ರಧಾನಮಂತ್ರಿಯನ್ನು ಕೂಡ ನೇಮಕ ಮಾಡುವಂಥವರು ರಾಷ್ಟ್ರಪತಿಯವರೇ. ಅದೇ ರೀತಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ನೇಮಕ ಮಾಡುವುದು ರಾಷ್ಟ್ರಪತಿಗಳು. ಮುಖ್ಯ ನ್ಯಾಯಾಧೀಶರನ್ನು ರಾಷ್ಟ್ರಪತಿಯು ತಮಗೆ ಅವಶ್ಯವೆನಿಸಿದ ಸುಪ್ರೀಂ ಕೋರ್ಟಿನ ಹಾಗೂ ಹೈಕೋರ್ಟ್ಗಳ ನ್ಯಾಯಾಧೀಶರೊಡನೆ ಸಮಾಲೋಚಿಸಿ ನೇಮಕವನ್ನು ಮಾಡ್ತಾರೆ. ಅವರು ಒಬ್ಬರೇ ನೇಮಕ ಮಾಡುವಂಥದ್ದಲ್ಲ, ಅಂದರೆ ಸಜೆಷನ್ ಅಂತ ತಗೊಳ್ತಾರೆ. ಈ ಹೈಕೋರ್ಟ್ನ ನ್ಯಾಯಾಧೀಶರ ಜೊತೆಗೆ ಕೂತ್ಕೊಂಡು ಅವಶ್ಯಕವೆನಿಸಿದರೆ ಸುಪ್ರೀಂ ಕೋರ್ಟಿನ ಮತ್ತು ಹೈಕೋರ್ಟಿನ ಎಲ್ಲ ನ್ಯಾಯಾಧೀಶರು ಇರ್ತಾರಲ್ವ, ಅವರ ಜೊತೆಗೆ ಸಮಾಲೋಚನೆಯನ್ನು ಮಾಡಿ ನೇಮಕ ಮಾಡೋದು ಕೊನೆಗೆ ಅವರೇ. ಆದರೆ ಒಮ್ಮೆ ಅವರು ಅದರ ಬಗ್ಗೆ ಮಾತುಕತೆಯನ್ನು ಮಾಡ್ತಾರೆ. ಸುಪ್ರೀಂ ಕೋರ್ಟಿನ ಇತರ ನ್ಯಾಯಾಧೀಶರನ್ನು ನೇಮಕ ಮಾಡುವಾಗ ರಾಷ್ಟ್ರಪತಿಯವರು ಆ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರೊಂದಿಗೆ ಸಮಾಲೋಚನೆಯನ್ನು ಮಾಡಿ, ಅಂದರೆ ಮೀಟಿಂಗನ್ನು ನಡೆಸಿ ನಂತರ ನೇಮಕವನ್ನು ಮಾಡುವುದು ಕಡ್ಡಾಯ. ಸಮಾಲೋಚನೆಯನ್ನು ಮಾಡಲೇಬೇಕು. ಸಮಾಲೋಚನೆ ಅಂದರೆ ಒಂದು ಮೀಟಿಂಗನ್ನು ಮಾಡಿ ಅವರ ಜೊತೆಗೆ ಮಾತುಕತೆಯನ್ನು ಮಾಡಿ ನೇಮಕಾತಿಯನ್ನು ಮಾಡುವಂಥದ್ದು. ನ್ಯಾಯಾಧೀಶರ ನೇಮಕಾತಿಯಲ್ಲಿ ಕೂಡ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆ ಮೇರೆಗೆ ನಡೆದುಕೊಳ್ತಾರೆ. ಸುಪ್ರೀಂ ಕೋರ್ಟಿನ ಅಧಿವೇಶನ ನಡೆಸಲು ಕೋರಂ ಇಲ್ಲದಿದ್ದಾಗ ಹೈಕೋರ್ಟಿನ ಓರ್ವ ಅಥವಾ ಹೆಚ್ಚು ನ್ಯಾಯಾಧೀಶರನ್ನು ಅಥವಾ ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ನ್ಯಾಯಾಧೀಶರನ್ನಾಗಿ ನೇಮಕಾತಿಗೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಒಂದು ವೇಳೆ ನೇಮಕಾತಿ ಆಗುವ ತನಕ ಒಬ್ಬರು ಬೇಕಲ್ಲ, ಅಂದರೆ ಮೊದಲೇ ನಿವೃತ್ತಿ ಹೊಂದಿದಂಥ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ಆ ತನಕ ಅಲ್ಲಿ ಅವರು ಇಡ್ತಾರೆ. ಒಟ್ಟಿನಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ನೇಮಕ ಮಾಡೋದು ಯಾರು? ರಾಷ್ಟ್ರಪತಿಗಳು. ಅಂದರೆ ಅವರು ಸಮಾಲೋಚನೆಯನ್ನು ನಡೆಸಿ ನಂತರ ನೇಮಕಾತಿಯನ್ನು ಮಾಡಬೇಕು. ಅವರು ಅಲ್ಲಿರುವಂತಹ ಇತರ ನ್ಯಾಯಾಧೀಶರ ಜೊತೆಗೆ, ಹೈಕೋರ್ಟ್ನ ನ್ಯಾಯಾಧೀಶರ ಜೊತೆಗೆ ಕುಳಿತುಕೊಂಡು ಮೀಟಿಂಗನ್ನು ಮಾಡಿ, ಅಂದರೆ ಸಮಾಲೋಚನೆಯನ್ನು ಮಾಡಿ ನಂತರ ನೇಮಕಾತಿಯನ್ನು ಮಾಡುವಂಥದ್ದು. ಇದಾದ ನಂತರ ನ್ಯಾಯಾಧೀಶರ ನೇಮಕಾತಿ ಆಯಿತು, ರಾಷ್ಟ್ರಪತಿಯವರು ಮಾಡ್ತಾರೆ. ಇನ್ನು ಅರ್ಹತೆಗಳೇನು? ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಬೇಕಾದ್ರೆ ಅವನಿಗೂ ಕೂಡ ಕೆಲವು ಅರ್ಹತೆಗಳು ಬೇಕು. ಅವರಿಗೂ ಕೂಡ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಅವರನ್ನು ನೇಮಕ ಮಾಡಲಿಕ್ಕೆ ಅವರಿಗೂ ಕೂಡ ಅರ್ಹತೆಗಳಿರ್ತದೆ. ಏನೆಲ್ಲ ಅರ್ಹತೆಗಳು ಬೇಕು? ಈ ಅರ್ಹತೆಗಳಿದ್ದರೆ ಯಾರು ಕೂಡ ನ್ಯಾಯಾಧೀಶರು ಆಗ್ಬೋದು. ಒಂದು, ಭಾರತದ ಪ್ರಜೆಯಾಗಿರಬೇಕು. ಅವರು ಯಾರೇ ಆಗಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಬೇಕು ಅಂತಾದರೆ ಅವರು ಭಾರತದ ಪ್ರಜೆಯಾಗಿರಬೇಕು.
ಅದಕ್ಕಿಂತ ಮುಂಚೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿ 5 ವರ್ಷಗಳು ಕಾರ್ಯನಿರ್ವಹಿಸಿರಬೇಕು. ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್. ಹೈಕೋರ್ಟ್ನಲ್ಲಿ 5 ವರ್ಷಗಳ ಕಾಲ ನ್ಯಾಯಾಧೀಶನಾಗಿ ಕೆಲಸವನ್ನು ಮಾಡಿರಬೇಕು. ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ 10 ವರ್ಷ ಅಥವಾ 5 ವರ್ಷ ನ್ಯಾಯಾಧೀಶನಾಗಿರಬೇಕು, ಅಥವಾ ಹೈಕೋರ್ಟಿನಲ್ಲಿ ಕನಿಷ್ಠ 10 ವರ್ಷದಿಂದ ವಕೀಲ ವೃತ್ತಿಯನ್ನು ಮಾಡ್ತಾ ಇರಬೇಕು. ವಕೀಲನಾಗಿ ಕೆಲಸವನ್ನು ಮಾಡ್ತಾ ಇದ್ದರೆ ಮಾತ್ರ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಂದರೆ ಸುಪ್ರೀಂ ಕೋರ್ಟಿನಲ್ಲಿ ನ್ಯಾಯಾಧೀಶನಾಗಲಿಕ್ಕೆ ಅರ್ಹತೆಯನ್ನು ಹೊಂದಿರುವಂಥದ್ದು. ರಾಷ್ಟ್ರಪತಿಯ ಅಭಿಪ್ರಾಯದಲ್ಲಿ ಕಾನೂನಿನಲ್ಲಿ ವಿಶೇಷ ಪಾಂಡಿತ್ಯವನ್ನು ಹೊಂದಿರಬೇಕು. ಆ ಒಂದು ಕಾನೂನಿನಲ್ಲಿ ವಿಶೇಷ ಪಾಂಡಿತ್ಯ ಅಂದರೆ ಆ ಕಾನೂನಿನ ಸಬ್ಜೆಕ್ಟ್ನಲ್ಲಿ ಕಲ್ತಿರಬೇಕು, ಅದು ಮಾಸ್ಟರ್ ಡಿಗ್ರಿ ಏನಾದರೂ ಅದಕ್ಕೆ ಏನು ಬೇಕು ಆ ಒಂದು ಪಾಂಡಿತ್ಯವನ್ನು ಹೊಂದಿರಬೇಕು. ಈ ಎಲ್ಲ ಅಂಶಗಳನ್ನು ಸರಿಯಾಗಿದ್ದರೆ ಮಾತ್ರ ಅಂತಹ ಸಂದರ್ಭದಲ್ಲಿ ನ್ಯಾಯಾಧೀಶರ ನೇಮಕಾತಿಗೆ ಕನಿಷ್ಠ ವಯೋಮಿತಿಯನ್ನು ಗೊತ್ತುಪಡಿಸಿಲ್ಲ. ಇಲ್ಲಿ ನ್ಯಾಯಾಧೀಶ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶನಾಗಬೇಕು ಅಂತಂದರೆ ಇಷ್ಟೇ ವಯಸ್ಸು ಅಂತ ಇಲ್ಲ, ಆದರೆ ಈ ಎಲ್ಲ ಅರ್ಹತೆಗಳನ್ನು ಅವರು ಹೊಂದಿರಬೇಕು. ನ್ಯಾಯಾಧೀಶರ ನೇಮಕಾತಿ ಆಯಿತು, ಅದಾದ ಮೇಲೆ ಅರ್ಹತೆಗಳು ಕೂಡ ಗೊತ್ತಾಯಿತು ನಮಗೆ. ಇನ್ನು ನ್ಯಾಯಾಧೀಶರ ಅಧಿಕಾರದ ಅವಧಿ ಎಷ್ಟು ವರ್ಷ ಅವಧಿ, ಅಧಿಕಾರದ ಅವಧಿ ಅವರಿಗೆ? 65 ವರ್ಷ ಆಗುವ ತನಕ ಅಧಿಕಾರದಲ್ಲಿ ಅವರು ಇರ್ತಾರೆ. ಇದಕ್ಕಿಂತ ಮುನ್ನವೇ 65 ವರ್ಷ ಆಗುವ ಮೊದಲೇ ರಾಷ್ಟ್ರಪತಿಗೆ ರಾಜೀನಾಮೆ, ಈಗ ನನಗೆ ಬೇಡ, ನಾನು ಕೆಲಸದ ರಾಜೀನಾಮೆಯನ್ನು ಕೊಡ್ತಾ ಇದ್ದೇನೆ ಅಂತ ಆದರೆ ಅದರಿಂದ ಮೊದಲೇ ರಾಷ್ಟ್ರಪತಿಗೆ ರಾಜೀನಾಮೆಯನ್ನು ಸಲ್ಲಿಸಬಹುದು. ನ್ಯಾಯಾಧೀಶರನ್ನು ಸಂಸತ್ತಿನ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಯವರು ಸೇವೆಯಿಂದ ವಜಾಗೊಳಿಸುವಂಥದ್ದು. ನೇಮಕ ಮಾಡುವಂಥದ್ದು ರಾಷ್ಟ್ರಪತಿಯವರೇ, ಹಾಗೆಯೇ ವಜಾ ಮಾಡುವಂಥವರು ಕೂಡ ರಾಷ್ಟ್ರಪತಿಯವರೇ ಅವರನ್ನು ವಜಾ ಮಾಡುವಂಥದ್ದು. ಇನ್ನು ಪದಚ್ಯುತಿ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ರಾಷ್ಟ್ರಪತಿಯು ದುರ್ನಡೆ ಅಥವಾ ಅಸಾಮರ್ಥ್ಯ ಆಧಾರದ ಮೇಲೆ ತೆಗೆದು ಹಾಕಬಹುದು. ಪದಚ್ಯುತಿ ಮಾಡುವಂಥದ್ದು ಅಂದರೆ ಅಧಿಕಾರದಿಂದ ತೆಗೆದು ಹಾಕುವಂತಹ ಅಧಿಕಾರ ರಾಷ್ಟ್ರಪತಿಗಿದೆ. ಯಾವಾಗ ಅವರು ದುರ್ನಡತೆ ಇದೆ, ಅವರಲ್ಲಿ ಅಸಮರ್ಥ್ಯತೆ ಇದೆ, ಸರಿಯಾಗಿ ಅವರು ಕೆಲಸವನ್ನು ಮಾಡ್ತಾ ಇಲ್ಲ ಎನ್ನುವಂಥ ವಿಷಯ ಗೊತ್ತಾದಾಗ ರಾಷ್ಟ್ರಪತಿಯು ಪದಚ್ಯುತಿಗೊಳಿಸುವ ಆದೇಶವನ್ನು ಹೊರಡಿಸ್ತಾರೆ. ಸಂಸತ್ತಿನ ಎರಡೂ ಸದನಗಳು ಅಧಿವೇಶನದಲ್ಲಿ ರಾಷ್ಟ್ರಪತಿಗೆ ಭಿನ್ನವಿಸಿಕೊಳ್ಳಬೇಕು. ಅಂತಹ ಪ್ರತಿಯೊಂದು ಸದನ ಒಟ್ಟು ಸದಸ್ಯರ ಬಹುಮತ ಮೂರನೇ ಎರಡು ಬಹುಮತದೊಂದಿಗೆ ಬೆಂಬಲವನ್ನು ಹೊಂದಿರಬೇಕು. ಅಂದರೆ ಎರಡು ಸದನದಲ್ಲಿ ಅವರಿಗೆ ತಿಳಿಸುವಂಥದ್ದು, ಅವರನ್ನು ವಜಾ ಮಾಡಬೇಕು, ಅವರ ನಡತೆ ಸರಿಯಿಲ್ಲ, ಅವರು ಸರಿಯಾಗಿ ಸಾಮರ್ಥ್ಯವನ್ನು ಹೊಂದಿಲ್ಲ ಎನ್ನುವಂಥ ಎರಡು ಕಡೆಯಿಂದಲೂ ಕೂಡ ಭಿನ್ನಾಭಿಪ್ರಾಯ ಬಂದಾಗ ಅಂತಹ ಸಂದರ್ಭದಲ್ಲಿ ಅವರನ್ನು ತೆಗೆದುಹಾಕುವಂತಹ ಅಧಿಕಾರ ರಾಷ್ಟ್ರಪತಿಗೆ ಇದೆ, ಪದಚ್ಯುತಿಗೊಳಿಸುವಂಥ ಅಧಿಕಾರ ಇದೆ. ನ್ಯಾಯಾಧೀಶರನ್ನು ನೇಮಕ ಮಾಡುವ ರೀತಿ ಗೊತ್ತಾಯಿತು, ಅರ್ಹತೆಗಳು ಕೂಡ ಗೊತ್ತಾಯಿತು, ನ್ಯಾಯಾಧೀಶರು ಎಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿರ್ತಾರೆ ಎನ್ನುವಂಥದ್ದು ಗೊತ್ತಾಯಿತು, ಯಾವ ರೀತಿ ಪದಚ್ಯುತಿಗೊಳಿಸುವುದು ಗೊತ್ತಾಯಿತು. ಈಗ ಅವರ ಸಂಬಳ, ವೇತನ ಎಷ್ಟು ಬರ್ತದೆ ಅವರಿಗೆ ನ್ಯಾಯಾಧೀಶರಿಗೆ ಸುಪ್ರೀಂ ಕೋರ್ಟಿನಲ್ಲಿ? ನ್ಯಾಯಾಧೀಶರಿಗೆ ನೀಡುವಂತಹ ವೇತನ, ಭತ್ಯೆ, ಸವಲತ್ತುಗಳನ್ನು ಸಂಸತ್ತು ಕಾಲಕಾಲಕ್ಕೆ ಗೊತ್ತುಪಡಿಸುತ್ತದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ತಿಂಗಳಿಗೆ 90,000 ರೂಪಾಯಿಗಳಿರುವಂಥದ್ದು. ಮುಖ್ಯ ನ್ಯಾಯಾಧೀಶರಿಗೆ 1 ಲಕ್ಷ ರೂಪಾಯಿಗಳು ನೀಡಲಾಗುತ್ತಿದೆ. ಅಲ್ಲಿರುವಂತಹ ನ್ಯಾಯಾಧೀಶರಿಗೆಲ್ಲ ಎಷ್ಟು? 90,000 ತಿಂಗಳಿಗೆ.
ಅದೇ ರೀತಿ ಮುಖ್ಯ ನ್ಯಾಯಾಧೀಶನಿಗೆ 1 ಲಕ್ಷ, ತಿಂಗಳು ತಿಂಗಳು 1 ಲಕ್ಷ ಸಂಬಳ ಇದೆ ಅವರಿಗೆ. ಇವುಗಳಲ್ಲದೆ ಅವರಿಗೆ ಉಚಿತವಾದ ವಾಸ ಮನೆ, ಉಚಿತವಾದ ವಾಸದ ಮನೆ ಇದೆ. ಇತರ ಭತ್ಯೆಗಳನ್ನು ಕೂಡ ನೀಡ್ತಾರೆ. ಅವರ ವೇತನ ಹಾಗೂ ಸೇವಾ ಸೌಲಭ್ಯಗಳನ್ನು ಅವರು ಅಧಿಕಾರದಲ್ಲಿದ್ದಾಗ ಹಣಕಾಸಿನ ತುರ್ತು ಪರಿಸ್ಥಿತಿ ಸಂದರ್ಭವನ್ನು ಹೊರತುಪಡಿಸಿ ಇನ್ನಾವ ಸಂದರ್ಭದಲ್ಲಿಯೂ ಕೂಡ ಕಡಿಮೆ ಮಾಡುವಂತಿಲ್ಲ. ಅವರ ಸಂಬಳವನ್ನು ಕಡಿಮೆ ಮಾಡಲಿಕ್ಕೇ ಇಲ್ಲ, ಅಷ್ಟೇ ಸಂಬಳವನ್ನು ಕೊಡಲೇಬೇಕು. ಮುಖ್ಯ ನ್ಯಾಯಾಧೀಶರಿಗೆ 1 ಲಕ್ಷ, ಇತರ ನ್ಯಾಯಾಧೀಶರಿಗೆ 90,000. ನಿವೃತ್ತ ನ್ಯಾಯಾಧೀಶರಿಗೆ ಅವರ ವೇತನದಲ್ಲಿ 50%ನಷ್ಟು ಪೆನ್ಷನ್ ಕೂಡ ಬರ್ತದೆ, ಪಿಂಚಣಿ ಕೂಡ ಬರ್ತದೆ. ಅವರು ರಿಟೈರ್ಡ್ ಆಗುವಂಥ ಸಂದರ್ಭದಲ್ಲಿ ಅವರಿಗೆ ಪೆನ್ಷನ್ ಕೂಡ ಬರ್ತದೆ. ಇನ್ನು ಪ್ರತಿಜ್ಞೆ ಮಾಡಬೇಕು. ಈಗ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದ ಮೇಲೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿ ನೇಮಕಗೊಂಡ ನಂತರ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಹುದ್ದೆಯನ್ನು ವಹಿಸಿಕೊಳ್ಳುವಂತಹ ಮೊದಲು ಪ್ರತಿಜ್ಞೆಯನ್ನು ಮಾಡಬೇಕು. ಅದು ರಾಷ್ಟ್ರಪತಿಯವರ ಸಮ್ಮುಖದಲ್ಲಿ ಅಥವಾ ಅದರಿಂದ ನೇಮಕಗೊಂಡ ಒಬ್ಬ ವ್ಯಕ್ತಿಯ ಸಮ್ಮುಖದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಬೇಕು. ಪ್ರಮಾಣ ವಚನ ಅಂದರೆ ಪ್ರತಿಜ್ಞೆ ಮಾಡುವಂಥದ್ದು. ನಾನು ಇಂಥ ಕೆಲಸಗಳನ್ನು ಮಾಡ್ತೇನೆ, ಇಂಥ ಕೆಲಸಗಳನ್ನು ಮಾಡುವುದಿಲ್ಲ ಎನ್ನುವಂಥ ಕೆಲವೊಂದು ಅವರದ್ದು ನಿಯಮಗಳೆಲ್ಲ ಇರ್ತದೆ. ಅದನ್ನು ಓದಿ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಬೇಕು ಕೆಲಸ ಆರಂಭವಾಗುವ ಮೊದಲು. ಇನ್ನು ಕೊನೆಯದಾಗಿ ಸರ್ವೋಚ್ಚ ನ್ಯಾಯಾಲಯದ ಸ್ವಾತಂತ್ರ್ಯ. ಏನೆಲ್ಲ ಸ್ವಾತಂತ್ರ್ಯ ಇದೆ ಅವರಿಗೆ? ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾದವರಿಗೆ, ಅಂದರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಸಂವಿಧಾನದ ಸೇವಾ ಭದ್ರತೆಯನ್ನು ಒದಗಿಸಿದೆ. ನ್ಯಾಯಾಧೀಶರನ್ನು ಪದಚ್ಯುತಗೊಳಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಇದಕ್ಕಾಗಿ ಸಂಸತ್ತು ಕ್ಲಿಷ್ಟ ವಿಧಾನವನ್ನು ಗೊತ್ತುಪಡಿಸಿದೆ. ಕೇವಲ ದುರ್ನಡತೆ, ಅಸಮರ್ಥತೆ ಇದೆ ಅಂತ ಹೇಳಿದ ತಕ್ಷಣ ವಜಾ ಮಾಡಲಿಕ್ಕೆ ಆಗುವುದಿಲ್ಲ. ಅವರ ವೇತನ ಹಾಗೂ ಸೇವಾ ಸೌಲಭ್ಯಗಳನ್ನು ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಹೊರತುಪಡಿಸಿ ಬೇರಾವ ಸಂದರ್ಭದಲ್ಲಿ ಕೂಡ ಅವರ ಹಣವನ್ನು, ಸಂಬಳವನ್ನು ಕಡಿಮೆ ಮಾಡಲಿಕ್ಕಿಲ್ಲ. ಅವರ ವೇತನವನ್ನು ಭಾರತದ ಸಂಚಿತ ನಿಧಿಯಿಂದ ಭರಿಸಲಾಗ್ತದೆ. ಇನ್ನು ನ್ಯಾಯಾಧೀಶರ ನಡತೆಯ ಬಗ್ಗೆ ಸಂಸತ್ತಿನಲ್ಲಿ ಚರ್ಚಿಸುವಂತಿಲ್ಲ. ಅವರನ್ನು ಪದಚ್ಯುತಗೊಳಿಸುವ ಸಂದರ್ಭವನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂದರ್ಭದಲ್ಲಿ ಅವರ ನಡತೆಯ ಬಗ್ಗೆ ಸಂಸತ್ತಿನ ಯಾರೇ ಆಗಲಿ ಅದನ್ನು ಚರ್ಚಿಸುವಂತಿಲ್ಲ. ಅವರು ನಿವೃತ್ತಿ ನಂತರ ಬೇರಾವ ನ್ಯಾಯಾಲಯದಲ್ಲಿ ವಕೀಲ ವೃತ್ತಿಯನ್ನು ಕೈಗೊಳ್ಳುವಂತಿಲ್ಲ. ರಿಟೈರ್ಡ್ ಆದಮೇಲೆ ಪುನಃ ಹೋಗಿ ನಾನು ನ್ಯಾಯಾಲಯ ಕೋರ್ಟಿಗೆ ಹೋಗಿ ನ್ಯಾಯಾಧೀಶನಾಗಿ ವಕೀಲ ವೃತ್ತಿಯನ್ನು ಮಾಡ್ತೇನೆ ಅಂತ ಹೇಳಿ ಅವರು ಹೋಗುವಂತಿಲ್ಲ. ತನ್ನ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಳ್ಳಲು ಸುಪ್ರೀಂ ಕೋರ್ಟ್ಗೆ ಸ್ವಾತಂತ್ರ್ಯ ಇದೆ. ಸುಪ್ರೀಂ ಕೋರ್ಟಿಗೆ ಯಾವಾಗ ಸ್ವಾತಂತ್ರ್ಯ ಇದೆ? ತನ್ನ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಳ್ಳುವಂಥದ್ದು. ಇಲ್ಲಿ ಸುಪ್ರೀಂ ಕೋರ್ಟ್ ಅಂತ ಹೇಳಿದ ಕೂಡಲೇ ಅಲ್ಲಿರುವಂತಹ ನ್ಯಾಯಾಧೀಶರ ಬಗ್ಗೆ ಇರುವಂಥದ್ದು. ಸುಪ್ರೀಂ ಕೋರ್ಟ್ ಅಂದರೆ ಒಂದು ಕೋರ್ಟ್ ಆಗಿರುವುದರಿಂದ ಅಲ್ಲಿ ನ್ಯಾಯಾಧೀಶರನ್ನು ನೇಮಕ ಮಾಡುವುದು, ಅವರ ಒಂದು ಅರ್ಹತೆಗಳು, ಅವರ ಒಂದು ಅಧಿಕಾರದ ಅವಧಿ, ಅವರ ಒಂದು ಪದಚ್ಯುತಗೊಳಿಸುವಂಥದ್ದು, ಅವರ ವೇತನ, ಪ್ರತಿಜ್ಞಾ ನಿಧಿ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಸ್ವಾತಂತ್ರ್ಯ ಏನೆಲ್ಲ ಇದೆ ಎಂಬುದನ್ನು ತಿಳಿಸುವಂಥ ವಿಷಯ ಆಗಿದೆ.
ಇನ್ನು ಸುಪ್ರೀಂ ಕೋರ್ಟ್ನ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯನ್ನು ಕಡಿತಗೊಳಿಸುವಂತಿಲ್ಲ. ಇಷ್ಟು ವ್ಯಾಪ್ತಿ ಅಂತ ಇದೆ, ಅಷ್ಟೇ ವ್ಯಾಪ್ತಿ ಹೊಂದಿರಬೇಕು. ಇನ್ನು ಅಧಿಕಾರ ಮತ್ತು ಅವರ ಮನವಿ ಅಧಿಕಾರ ವ್ಯಾಪ್ತಿ, ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ವ್ಯಾಪ್ತಿ ಏನೆಲ್ಲ ಅಂತ ಕೇಳಿದರೆ ಇದಿದೆ ನೋಡಿ, ಇದೆರಡು ಬರಿಬೇಕಾಗ್ತದೆ ನಾವು. ಮೂಲ ಅಧಿಕಾರ ವ್ಯಾಪ್ತಿ ಮತ್ತು ಮನವಿ ಅಧಿಕಾರ ವ್ಯಾಪ್ತಿ, ಇದೆರಡನ್ನು ನಾವು ಓದಿದರೆ ಅದನ್ನೇ ವಿವರಿಸ್ತಾ ಬರಿದ್ರೆ ಆಯಿತು. ಮೂಲ ಅಧಿಕಾರದ ವ್ಯಾಪ್ತಿಯಲ್ಲಿ ಏನು ಅಂದರೆ ಕೇಂದ್ರ ರಾಜ್ಯ ನಡುವಿನ ವಿವಾದಗಳು ಮತ್ತು ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸ್ತದೆ. ಯಾರು? ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರ ಏನು ಅದಕ್ಕೆ? ಕೇಂದ್ರ ಮತ್ತು ರಾಜ್ಯದ ನಡುವಿನ ಇರುವಂಥ ಬಿಕ್ಕಟ್ಟು ಅಥವಾ ಒಂದು ವಿವಾದ ಇರ್ಬೋದು ಅಥವಾ ಜಗಳ ಇರ್ಬೋದು, ಯಾವುದೇ ಒಂದು ವಿಷಯ ಆಗಿರ್ಬೋದು, ಅವರ ನಡುವಿನ ವಿವಾದವನ್ನು ಬಗೆಹರಿಸುವಂಥ ಕೆಲಸ ಮಾಡ್ತದೆ. ಮೂಲಭೂತ ಹಕ್ಕುಗಳ ಜಾರಿಗೊಳಿಸುವಂಥ ಅಧಿಕಾರ ಯಾದಕ್ಕಿದೆ? ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟಿಗಿರುವಂಥದ್ದು ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸುವಂಥದ್ದು. ಇನ್ನು ಮನವಿ ಅಧಿಕಾರ ವ್ಯಾಪ್ತಿಯಲ್ಲಿ ಏನೆಲ್ಲ ಇದೆ ಅಂದರೆ ಸಂವಿಧಾನಾತ್ಮಕ ವಿಷಯಗಳನ್ನು ಮನವಿಯನ್ನು ಮಾಡ್ತದೆ, ಸಿವಿಲ್ ವಿಷಯಗಳಲ್ಲಿ ಮನವಿಯನ್ನು ಮಾಡ್ತದೆ, ಕ್ರಿಮಿನಲ್ ವಿಷಯಗಳಲ್ಲಿ ಮನವಿ, ಸಿವಿಲ್ ವಿಷಯ, ಕ್ರಿಮಿನಲ್ ವಿಷಯ, ಸಂವಿಧಾನಾತ್ಮಕ ವಿಷಯವನ್ನು ಮನವಿಯನ್ನು ಮಾಡುವಂಥ ಅಧಿಕಾರ ಇದೆ. ಇದು ಮೂಲ ಅಧಿಕಾರ ವ್ಯಾಪ್ತಿ, ಇದು ಮನವಿ ಅಧಿಕಾರ ವ್ಯಾಪ್ತಿ. ಇವಿಷ್ಟು ಸರ್ವೋಚ್ಚ ನ್ಯಾಯಾಲಯದ ಕಾರ್ಯ ಮತ್ತು ಅಧಿಕಾರ ವ್ಯಾಪ್ತಿಯ ಬಂದಾಗ ಬರಿಬೇಕಾಗ್ತದೆ. ಇನ್ನಷ್ಟು ಹೆಚ್ಚಿನ ವಿಷಯಗಳು ಬೇಕಂತಂದರೆ ನೀವು ಈ ಪಾಯಿಂಟ್ಸ್ಗಳನ್ನು ಓದ್ತಾ ಹೋಗಿ, ಅದರಲ್ಲಿ ನಿಮಗೆ ಸ್ಪಷ್ಟವಾಗಿ ಇನ್ನಷ್ಟು ವಿಷಯಗಳು ಗೊತ್ತಾಗ್ತಾ ಹೋಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಹೈಕೋರ್ಟಿನ ಅಧಿಕಾರಗಳೇನು, ಹೈಕೋರ್ಟ್ ನ್ಯಾಯಾಧೀಶರ ಒಂದು ಅರ್ಹತೆಗಳೇನು, ಅದನ್ನೆಲ್ಲವನ್ನು ಕೂಡ ನೋಡ್ತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.